Hello ಅಮ್ಮ, ಬಿ ಬಿ ನ್ಯೂಸ್ ಕನ್ನಡದಿಂದ.
ಹಾ, ಹೇಳಿಮ್ಮ.
ಆ, ಅಮ್ಮ, ಹಿರಿಯ ನಟ ಉಮೇಶ್ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ, ನಕ್ಕು ನಗಿಸಿ ಆ, ನಮ್ಮಿಂದ ಮರೆಯಾಗಿದ್ದಾರೆ. ಈ ಸಮಯದಲ್ಲಿ ಅವರನ್ನ ಹೇಗೆ ನೀವು ಸ್ಮರಿಸ್ತೀರಾ ಅಮ್ಮ?
ಹೇಗೆ ನೆನಪು ಮಾಡ್ಕೊಳ್ಳೋದಲ್ಲ, ನಾನು ಕಲಾಕ್ಷೇತ್ರದಲ್ಲಿ ಇದ್ದೀನಿ, ಬಾಡಿ ಬರ್ತಾ ಇದೆ, ಅದಕ್ಕೆಲ್ಲ ಅರೇಂಜ್ ಮಾಡಿದೀವಿ ಕಲಾಕ್ಷೇತ್ರದಲ್ಲಿ ಅವರನ್ನ ಇಟ್ಟು ಸಾರ್ವಜನಿಕರ ದರ್ಶನಕ್ಕಾಗಿ ಅಂತ ಸ್ವಲ್ಪ ಹೊತ್ತು ಇಟ್ಟು ಆಮೇಲೆ ಅವರ ಅಂತ್ಯಕ್ರಿಯೆಗಳನ್ನ ಆರಂಭಿಸ್ಬೇಕು ಅಂತ ಅನ್ಕೊಂಡಿದೀವಿ. ನಾನು ಆಲ್ರೆಡಿ ಕಲಾಕ್ಷೇತ್ರಕ್ಕೆ ಬಂದಾಯ್ತು.
ಹ್ಮ್ ಹ್ಮ್ ಹ್ಮ್
ಏನ್ ಅವ್ರ ಜೊತೆಲಿ ಇದ್ವಿ, ಎಲ್ಲ ಮಾಡಿದ್ವಿ.
ಹ್ಮ್ ಹ್ಮ್
ಆ ಒಂಬೈನೂರು ಚಿತ್ರಗಳಲ್ಲಿ ನಟಿಸಿದ್ದಾರೆ ಅವರು.
ಹ್ಮ್ ಹ್ಮ್
ಅಂತ ಮಹಾನ್ ಕಲಾವಿದರನ್ನ ಆ ಕಳ್ಸ್ಕೊಡ್ತಾ ಇದೀವಿ ಇವತ್ತು ಅಂತಿಮ ಯಾತ್ರೆ ಅಷ್ಟೇ.
ಅಮ್ಮ, ಇತ್ತೀಚೆಗೆ ನೀವು ಆಸ್ಪತ್ರೆಗೆ ಹೋಗಿದ್ರಿ, ಅವ್ರನ್ನ ಭೇಟಿ ಆಗಿದ್ರಿ. ಆ ಸಂದರ್ಭದಲ್ಲಿ ಏನೆಲ್ಲ ಮಾತನಾಡಿದ್ರಿ ಆ ಅವ್ರ ಜೊತೆ?
ಮಾತಾಡಕ್ಕಾಗ್ಲಿಲ್ಲ, ಅವ್ರಿಗೆ ಮಾತಾಡಕ್ ಆಗ್ತಿರ್ಲಿಲ್ಲ, ವೀಸಿಂಗ್ ತುಂಬಾ ಇತ್ತು, ವೆಂಟಿಲೇಟರ್ ಹಾಕಿದ್ರು, ನೀರು ನೀರ್ ಕೇಳಿದ್ರು.
ಹ್ಮ್ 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 ಹ್ಮ್
ಅವಾಗ ಅವರು ವೆಂಟಿಲೇಟರ್ ಇದರಿಂದ ಬಾಯೊಳಗಿಂದ ಹಾಕಿದ್ದಲ್ಲ, ತೆಗೆದ್ಬಿಟ್ಟು ಆಮೇಲೆ ನಾನೇ ನೀರ್ ಕುಡಿಸ್ದೆ.
ಹ್ಮ್ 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 ಹ್ಮ್
ಆ ಒಂಥರ ಬೇಜಾರಾಯ್ತು ಆ ಕ್ಷಣ ಇದೆಯಲ್ಲ, ಒಂದೇ ಒಂದ್ ತೊಟ್ಟು ನೀರ್ ಹೋಗಿದ್ದು ಬಾಯಲ್ಲಿ, ಅದನ್ನ ಗುಟುಕಿಸೋದು ಅವ್ರಿಗೆ ತುಂಬಾನೇ ಕಷ್ಟ ಆಯ್ತು.
ಹ್ಮ್ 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 ಹ್ಮ್
ಆಮೇಲೆ ಏನ್ ಹೇಳ್ತಾರೆ ಡಾಕ್ಟರ್, ಏನ್ ಇವತ್ತು ಇವಾಗ್ಲೇ ಆಗ್ಬಿಡುತ್ತೆ, ಇನ್ ಸ್ವಲ್ಪ ಹೊತ್ತಿಗೆ ಆಗತ್ತೆ ಅಂತ ಹೇಳಕ್ ಆಗಲ್ವಲ್ಲ ಯಾರಿಗೂನು.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ಅಯ್ಯೋ ಡಾಕ್ಟ್ರೆ, ಇನ್ನು ಎಷ್ಟು ದಿನ ಅವ್ರಿಗೆ ಕಷ್ಟ ಪಡ್ಬೇಕು ಡಾಕ್ಟ್ರೆ ಅಂತ ಮಾತಾಡ್ತಾ ಇದ್ರು ಚೆನ್ನಾಗಿ, ಆದ್ರೆ ಮಾತಾಡಕ್ ಆಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಗಿರ್ಜಾ ಆಗಲ್ಲ ಗಿರ್ಜಾ ಮಾತಾಡಕ್ಕೆ ಅಂತ ಅಂತಂದ್ರು.
ಹ್ಮ್ ಹ್ಮ್ ಹ್ಮ್
ಗುರ್ತಿಡಿದ್ರೆ ನನ್ನ ಅಂದ್ರೆ ಉಮಾ ಉಮಾ ಅಂತ ಹೇಳಿ ನೀರ್ ಕುಡ್ಸೋದ್ ಕೇಳಿದ್ರು, ಕೊಟ್ಟೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ನಾನು ನಿನ್ನೆ ಅಲ್ಲ ಮೊನ್ನೆ ಅಷ್ಟೇ ಹೋಗಿದ್ದು.
ಹಾ, ಹೌದಮ್ಮ, ಹೌದು. ಈ ಅವರ ಒಡನಾಟದ ಕ್ಷಣಗಳನ್ನ ಈಗ ಮೆಲ್ಕ್ ಹಾಕೋದಾದ್ರೆ ಯಾವುದು ತುಂಬಾ ನೆನಪಿಗೆ ಬರುತ್ತಮ್ಮ ನಿಮ್ಗೆ?
ಹಾ, ಅವರ ಪ್ರತಿಯೊಂದು ಕ್ಷಣ ಅವ್ರ ಅನುಭವಿಸಿರೋ ನೋವು ನಮ್ದೇ ಅಂತ ನಾವ್ ಅನ್ಕೊಂಡಿದೀವಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ದೇವ್ರು ಅವರನ್ನ ಯಾವತ್ತೂ ಸುಖವಾಗಿ ಇಟ್ಟಿದ್ದೇ ಇಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಆ ಕಷ್ಟಗಳ ಸರಮಾಲೆನ ಕತ್ತಿಗೆ ಹಾಕ್ಬಿಟ್ಟು ಕಳ್ಸ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಆ ಪರಮಾತ್ಮ ನಾವು ಬೈಯೋದಾದ್ರೆ ಆ ಪರಮಾತ್ಮನ್ ಬೈಬೇಕು, ಅಥವಾ ಹಿಂದೆ ಇವ್ರು ಏನೇನು ಕರ್ಮವನ್ನು ಮಾಡಿದ್ರು, ನಾವ್ ಹೇಳೋದು ಹಿಂದಿನ ನಾವು ಅನ್ಭವಿಸ್ತೀವಿ ಅಂತ ಹೇಳ್ತೀವಲ್ವಾ.
ಹ್ಮ್ ಹ್ಮ್ ಹ್ಮ್
ಈ- ಈ ಜನ್ಮದಲ್ಲಿ ನಾವು ಒಳ್ಳೆಯವರಾಗೇ ಇರ್ತೀವಿ, ಆ ಹಿಂದಿನ ಜನ್ಮದಲ್ಲಿ ಏನು ಪಾಪ ಮಾಡಿದ್ವು ಅಂತೀವಲ್ಲ, ಹಾಗೆ ಅವರು ಪ್ರತಿ ಒಂದು ಹೆಜ್ಜೆ ಇಟ್ಟಲ್ಲೆಲ್ಲ ಅವ್ರಿಗೆ ಕಷ್ಟನೇ ಇತ್ತು ಹೊರತು ಸುಖ ಅಂತ ಇದ್ದಿದ್ದು ನಾವು ಅವ್ರು ನೋಡ್ಲಿಲ್ಲ.
ಹ್ಮ್ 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 ಹ್ಮ್
ಆದ್ರೆ ಅವ್ರ ಮುಖ ನೋಡ್ತಿದ್ರೆ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡ್ತಾ ಇರೋರ್ ಹಾಗೆ ಅನ್ನಿಸ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಅವರ ಮುಖ ಲಕ್ಷಣ, ಅವರ ಕಲರು, ಆ ಆಮೇಲೆ ನಕ್ರೆ ಕೆಂಪಗಾಗ್ಬಿಡ್ತಾ ಇದ್ರು.
ಹ್ಮ್ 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 ಹ್ಮ್
ನಾವೆಲ್ಲ ಕೆಂಪು ಕೋತಿ ಕೆಂಪು ಕೋತಿ ಅಂತ ರೇಗಿಸ್ತಾ ಇದ್ವಿ ಆ ತರ.
ಹ್ಮ್
ಮತ್ತೆ ಬರೀ ನಗು ಅಷ್ಟೇ ಅವ್ರು ಕಂಡಿದ್ದು, ಅವ್ರ ನೋವು ಪಟ್ಟದ್ದನ್ನ ನಾವು ನೋಡೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅಷ್ಟು ಕಷ್ಟ ನಮ್ ಕಣ್ಣಿಗೆ ಕಾಣಿಸೋದು.
ಹ್ಮ್ ಹ್ಮ್
ಅವ್ರು ಮಾತ್ರ ನಕ್ಕೊಂಡೆ, "ಆ, ಏನಮ್ಮ ಗಿರಿಜಾ ಚೆನ್ನಾಗಿದ್ದೀನಮ್ಮ, ಹಾ ಚೆನ್ನಾಗಿದ್ದೀನಮ್ಮ, ನಂಗೆ ಏನು ತೊಂದ್ರೆ ಇಲ್ಲಮ್ಮ ಅಂತಾನೆ ಹೇಳ್ತಾ ಇದ್ರು.
ಹ್ಮ್. ಹ್ಮ್ ಹ್ಮ್
ಸೊ ಆ ತರ ವ್ಯಕ್ತಿತ್ವ ಅವ್ರದ್ದು.
ಹ್ಮ್
ಯಾರಲ್ಲೂ ತನ್ನ ಕಷ್ಟವನ್ನ ಹೇಳ್ಕೊಂಡವರಲ್ಲ, ಬರೀ ನಗುವನ್ನೇ ಹಂಚ್ಕೊಂಡಿದ್ದವ್ರು.
ಹ್ಮ್ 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 ಹ್ಮ್.
ಅಮ್ಮ, ನಿಮಗೆ ಅವ್ರ ಜೊತೆಗೆ ಸ್ಕ್ರೀನ್ ಶೇರ್ ಮಾಡುವಂಥ ಅವಕಾಶ ಹಾ ಆಗ
ತುಂಬಾ ಮಾಡಿದೀವಿ ನಾವು. ಟಿವಿಯಲ್ಲಾಗ್ಲಿ, ನಾಟಕ ನಾಟಕದಲ್ಲಿ ಅವ್ರು ನಮ್ಗೆಲ್ಲ ಹಾರ್ಮೋನಿಯಂ ಮೇಸ್ಟರ್ ಆಗಿದ್ರು, ಹಾಡುಗಳನ್ನ ಹೇಳ್ಕೊಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ತಪ್ಪು ಮಾಡಿದ್ರೆ ಅವಾಗ ಎಷ್ಟು ನಂಗ ಹದ್ನಾಲ್ಕು ಹದಿನೈದೋ ವರ್ಷ ತಪ್ಪು ಮಾಡಿದ್ರೆ ಡಾನ್ಸ್ ಮಾಡಕ್ ಹೋಗ್ತಿದ್ದೆ ನಾನು. ಅವಾಗ ಏನಾದ್ರು ತಪ್ಪಾಗಿ ಹಾಡ್ದಂಗ ಹಾಡಕ್ ಏನ್ ಬರ್ತಾ ಇರ್ಲಿಲ್ಲ.
ಹ್ಮ್ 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 ಹ್ಮ್
ಅವ್ರು ಹೇಳ್ಕೊಟ್ರು ಈ ತರ ಈ ತರ ಏನೇ ಇರೋ ಮನೆಗಳಲ್ಲೆಲ್ಲ ಓಡಾಡ್ಬಿಟ್ ಬರ್ತೀಯಲ್ಲ ನೀನು ಅನ್ನೋರು.
ಹ್ಮ್
ಯಾವ ರೀಡ್ಸ್ ಇರ್ಬೇ ಹಿಡಿಬೇಕು ಅನ್ನೋದು ಅವ್ರಿಗೆ ಕನ್ಫ್ಯೂಷನ್ ಆಗ್ಬಿಡೋದು ಅಂತ ಕೆಟ್ಟ ಧ್ವನಿಯಲ್ಲೇ ಹಾಡ್ತಾ ಇದ್ದೆ.
ಹ್ಮ್ ಹ್ಮ್
ಅದನ್ನೆಲ್ಲ ತಿದ್ದಿ ಅವ್ರ ನಾಟಕದಲ್ಲಿ ಅವ್ರು ಡೈರೆಕ್ಟ್ ಮಾಡಿದ ನಾಟಕಗಳು ಮತ್ತೆ ಸೀರಿಯಲ್ಗಳೆಲ್ಲ ಅವರೊಟ್ಟಿಗೆ ಅವ್ರ ಹೆಂಡತಿಯಾಗಿ ಮಗಳಾಗಿ ಎಲ್ಲಾನು ನಾನು ಆ, ಮಾಡಿದ್ದೀನಿ ಅವ್ರೆ.
ಹ್ಮ್ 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 ಈಗ ಎಷ್ಟು ಗಂಟೆಗೆ ಅಂತ್ಯ ಸಂಸ್ಕಾರವನ್ನು ನೆರವೇರಿಸ್ತಾರೆ ಅಂತ?
ಅಂತ್ಯ ಸಂಸ್ಕಾರ ಬಗ್ಗೆ ನನಗ್ ಗೊತ್ತಿಲ್ಲ, ಯಾಕಂದ್ರೆ ಅವರು ಅವರ ಸಂಪ್ರದಾಯ, ಅವ್ರು ಯಾರ್ ಮಾಡ್ತಾರೆ, ಅವ್ರಿಗೆ ಮಗ ಇಲ್ದೆ ಇರೋದ್ರಿಂದ ಅವ್ರ ಹೆಂಡತಿಗೂ ತುಂಬಾ ವಯಸ್ಸಾಗಿದೆ, ಮಗಳಿಗೆ ಏನು ಗೊತ್ತಾಗಲ್ಲ.
ಹ್ಮ್ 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 ಹ್ಮ್
ಈ ತರ ಪರಿಸ್ಥಿತಿಲಿ ದೇವ್ರ ಅವರನ್ನ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಯಾವಾಗ ಮಾಡ್ತಾರೆ, ಯಾರ್ ಮಾಡ್ತಾರೆ ಅಂತ ನನ್ಗೆ ಗೊತ್ತಿಲ್ಲ. ಆದ್ರೆ ನಾನು ಹೇಳಿದೀನಿ, ಅಂಕಿತಾ ಅಂತ ಒಂದು ಆರ್ಟಿಸ್ಟ್ ಇದೆ ನೋಡಿ, ಈಗ ತಾನೇ ಬರ್ತಾ ಇದೆ ಅದು, ಸುಂದರವಾದ ಹುಡುಗಿ.
ಹ್ಮ್ ಹ್ಮ್.
ಅವ್ರ ತಂದೆ ಎಲ್ಲ ರಾಮು ಅಂತ, ಅವರು ಶಶಿ ಅಂತ ಒಬ್ಬ ನಮ್ಮ ಪಿ ಆರ್ ತರ ಕಲಾವಿದೆ ಆಕೆ ಕೂಡ, ಆಕೆ ಆ, ಆಕೆನು ಎಲ್ಲಾರು ಸೇರಿ ಮಾಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ನಾನು ಅಲ್ಲೇ ಅಷ್ಟೆಲ್ಲ ಓಡಾಡಕ್ ನನ್ಗಾಗಲ್ಲ, ಯಾರ್ ಮಾಡ್ತಾರೆ ನೋಡ್ಕೊಂಡು ಅವ್ರ ಕೈಲಿ ಮಾಡ್ಸಿಪ್ಪ ಅಂತ ಹೇಳಿದ್ದೀನಿ.
ಹ್ಮ್ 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 ಹ್ಮ್
ಮತ್ತೆ ಇದು ಆ ಐಸ್ ಬಾಕ್ಸ್ ಅದು ಇದು ಅದೆಲ್ಲಾನು ಆ ಖರ್ಚು ವೆಚ್ಚ ಎಲ್ಲಾನು ನಾವು ನೋಡ್ಕೊಂಡು ನಾವು ಮಾಡ್ತಾ ಇದೀವಿ ಇವ್ರೆ ಎಲ್ಲ ಸೇರ್ಕೊಂಡು.
ಹ್ಮ್ ಹ್ಮ್ ಅಮ್ಮ, ಬಿಬಿ ನ್ಯೂಸ್ ಕನ್ನಡದ ಜೊತೆ ಮಾತನಾಡಿದ್ದಕ್ಕೆ ಧನ್ಯವಾದಗಳಮ್ಮ.
Thank you ಮಾ, thank you very much.